Kappotagiri Vansiri ದರ್ಪಣದ ವೀಕ್ಷಕರನ್ನು ಇಂದು ಮೊಣಕಾಲು ನೋವು, ಸೊಂಟ ನೋವು, ಭುಜದ ಭಾಗದ ನೋವು, ಬೆನ್ನು ನೋವು, ಕುತ್ತಿಗೆ ಹಿಂಭಾಗದ ನೋವು ಇತ್ಯಾದಿ ನೋವಿನ ಕುರಿತಾಗಿ ಪರಿಹಾರವೇನೆಂದು ಕಂಡುಕೊಳ್ಳಲು ಆಹ್ವಾನಿಸುತ್ತೇನೆ. ವೀಕ್ಷಕರೇ, ಇಂದು ಬಹುತೇಕ ಬದಲಾದ ಜೀವನ ಶೈಲಿಯಿಂದ ದೈಹಿಕ ಶ್ರಮ ಪರಿಶ್ರಮವು ತುಂಬ ಕಡಿಮೆಯಾಗಿ ಈ ಕುಳಿತಲ್ಲೇ ಕುಳಿತುಕೊಂಡು ಕೆಲಸ ಮಾಡುವವರಲ್ಲಿ ಮತ್ತು ಈ ಊಟದಲ್ಲಿ ನಿಯಮಿತತನ ಇರದೇ ಇರುವವರಲ್ಲಿ, ಪೌಷ್ಟಿಕ ಆಹಾರ ತಿನ್ನದೇ ಇರುವುದು ಮತ್ತು ಈ ಬೇಕ್ರಿ ಫುಡ್ಗಳು, ಈ ಕರಿದ ಪದಾರ್ಥಗಳು, ಅತಿಯಾದ ಕೂಲ್ ಡ್ರಿಂಕ್ಸು, ಬದಲಾದ ಜೀವನ ಶೈಲಿಯಿಂದ ಈ ಸಮಸ್ಯೆ ಇತ್ತೀಚೆಗೆ ವಿಪರೀತವಾಗಿ ಏರುತ್ತಿದೆ. ಈ ಬಹುತೇಕ ಮೊಣಕಾಲು ನೋವಿನ ಸಮಸ್ಯೆ ಕಾಡದವರು ವಿರಳವೆಂದೇ ಹೇಳಬಹುದು. ತುಂಬ ವಯಸ್ಸಾದ ನಂತರ ಶರೀರದ ದೌರ್ಬಲ್ಯ ಮತ್ತು ವಯಸ್ಸಿನ ಪರಿಣಾಮವಾಗಿ ಈ ಸಮಸ್ಯೆ ಬಂದರೆ ಅದನ್ನು ವಯೋಸಹಜ ಕ್ರಿಯೆ ಎಂದು ಕರೆಯಬಹುದು. ಆದರೆ ವಯಸ್ಕರಲ್ಲಿಯೂ ಈ ಸಮಸ್ಯೆ ಇತ್ತೀಚೆಗೆ ಗಂಭೀರವಾಗಿ ಏರುತ್ತಿರುವುದನ್ನು ನೋಡಿದರೆ ಆಧುನಿಕ ನವನಾಗರಿಕತೆ ಎಂತೆಂಥ ಗಂಭೀರ ಕಾಯಿಲೆಗಳನ್ನು ತಂದೊಡ್ಡುತ್ತಿದೆ ಎಂದರೆ ಜೀವನ ಪರ್ಯಂತ ಆ ಕಾಯಿಲೆಯೊಂದಿಗೆ <clears throat> ಬಡಿದಾಡುತ್ತಲೇ ಹೋಗಬೇಕಾಗುತ್ತದೆ ಇವನು. ಇದಕ್ಕೆ ಆಯುರ್ವೇದ ಶಾಸ್ತ್ರಕಾರರು ತುಂಬ ಸರಳವಾದ ಉಪಾಯಗಳನ್ನು ಹೇಳಿದ್ದಾರೆ. ಸರಿಯಾಗಿ ಹೊತ್ತಿಗೆ ಸರಿಯಾಗಿ ಊಟ ಮಾಡಬೇಕು. ಈ ಸರ್ವಜ್ಞ ಮೂರ್ತಿ ತನ್ನ ಒಂದು ವಚನದಲ್ಲಿ ಹೇಳುತ್ತಾನೆ, ಹಸಿಯದಲ್ಲಿ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗೂಳುಣಬೇಡ, ವೈದ್ಯರ ವ್ಯಸನವೇ ಬೇಡ ಎಂದು ಹೇಳುತ್ತಾನೆ. ಇವತ್ತು ಹಸಿವೆ ಆಗಿದೆಯೋ ಇಲ್ಲವೋ ಒಟ್ಟಿನಲ್ಲಿ ತಿನ್ನುತ್ತಲೇ ಇರುವುದು, ಬಾಯಿಗೆ ರುಚಿ ಬಂದದ್ದನ್ನು ಪದೇ ಪದೇ ತಿನ್ನುತ್ತಲೇ ಇರುವುದರಿಂದ ಈ ಆಹಾರ ಪರಿಪಾಕ ವ್ಯವಸ್ಥೆಯ ಸಂಪೂರ್ಣ ಉದ್ವಸ್ತಗೊಂಡು ಈ ಅಜೀರ್ಣ, ಅಗ್ನಿಮಾಂದ್ಯ ಇತ್ಯಾದಿ ಸಮಸ್ಯೆ, ಆಹಾರ ಅಪರಿಪಕ್ವ ಎಂದರೆ ಸಂಪೂರ್ಣ ಆಹಾರ ಪಕ್ವವಾಗಿ ಅದರ ಸಮೀಚೀನವಾದ ಪೌಷ್ಟಿಕಾಂಶವು ದೇಹಕ್ಕೆ ದೊರಕುವುದಿಲ್ಲ. ಬದಲಾಗಿ ಊಟ ಮಾಡಿದ ಆಹಾರದ ಅಪಕ್ವಗೊಂಡು ಅದು ವಿಷವಾಗಿ, ಟಾಕ್ಸಿನ್ ಅಂತ ಇಂಗ್ಲೀಷ್ನಲ್ಲಿ ಕರೆಯಬಹುದಾದ, ಆಯುರ್ವೇದ ಶಾಸ್ತ್ರದಲ್ಲಿ ಆಮವೆಂದು ಕರೆಯಬಹುದಾದ ಒಂದು ಬಗೆಯ ಆಹಾರಜನ್ಯ ವಿಷವು ನಿರ್ಮಾಣವಾಗಿ ಅದೇ ರಕ್ತಕ್ಕೆ ಸೇರಿ ಇಡೀ ದೇಹಕ್ಕೆ ಹಬ್ಬಿಕೊಂಡು ಈ ಸಂಚಾಲಕ ನಾಡಿಗಳು ಅಂದರೆ ಕ್ರಿಯೆಯನ್ನು ಮಾಡ್ತಕ್ಕಂಥ ಈ ನರವ್ಯೂಹಕ್ಕೆ, ಈ ಮೋಟಾರ್ ನರ್ವಸ್ ಸಿಸ್ಟಮ್ ಎಂದು ಕರೆಯಬಹುದಾದ ನರಗಳ ಶಕ್ತಿಯು ಕುಂಠಿತಗೊಂಡು ಈ ಕೀಲುಗಳು ಅಂದರೆ ದೇಹದ ಸಂದು ಸಂದುಗಳಲ್ಲಿ ಒಂದು ಬಗೆಯ ಈ ಸೀಮೆ ಸುಣ್ಣದಂತಹ ಒಂದು ಪದಾರ್ಥವು ಸಂಗ್ರಹಗೊಂಡು ಆ ಭಾಗಗಳು ಊದಿಕೊಂಡು ಸ್ವೆಲ್ಲಿಂಗ್ ಬಂದು ತುಂಬ ವಿಪರೀತವಾದ ನೋವಿನಿಂದ ಕೂಡಿದ್ದು ಸರಿಯಾಗಿ ನಡೆದಾಡಲು ಆಗುತ್ತಿರುವುದಿಲ್ಲ, ಕುಳಿತುಕೊಂಡರೆ ಏಳಲಿಕ್ಕೆ ಆಗುತ್ತಿರುವುದಿಲ್ಲ ಇತ್ಯಾದಿ ಸಮಸ್ಯೆ ತುಂಬ ಭೀಕರವಾಗಿ ಕಾಡುತ್ತಿರುತ್ತದೆ. ಇದಕ್ಕೆ ಹಿಂದಿನ ಹಿರಿಯರು ಉಪದೇಶಿಸಿದ ಮಾರ್ಗದಂತೆ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು ತುಂಬ ಹೆಚ್ಚೇನಿಲ್ಲ, ಅತಿಯಾಗಿ ತಿನ್ನುವುದಾಗಲಿ ಅಥವಾ ತಿನ್ನದೇ ಇರುವುದಾಗಲಿ, ಒಂದೇ ಬಗೆಯ ಆಹಾರವನ್ನು ಅತಿಯಾಗಿ ಸೇವಿಸುವುದಾಗಲಿ, ಇವುಗಳನ್ನೆಲ್ಲ ಬಿಟ್ಟು ಆಹಾರದಲ್ಲಿ ಹಣ್ಣು ಹಂಪಲುಗಳು, ಹಸಿರು ಕಾಯಿ ಪಲ್ಯಗಳು, ತಪ್ಪಲು ಪಲ್ಯಗಳು, ಏಕೆಂದರೆ ತರಕಾರಿಗಳಲ್ಲಿ ಲವಣ ಮತ್ತು ಕ್ಷಾರದ ಅಂಶ ಹೆಚ್ಚು ಇರುವುದರಿಂದ ತುಂಬ ಬೇಗನೆ ಪಚನವಾಗಿ ಅದರಿಂದ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ದೊರಕುತ್ತವೆ. ಅತಿಯಾದ ಮಾಂಸಾಹಾರವೂ ಕೂಡ ಈ ಸಮಸ್ಯೆ ಉಲ್ಬಣವಾಗಲಿಕ್ಕೆ ಕಾರಣವಾಗುತ್ತದೆ. ಏಕೆಂದರೆ ಅದರಲ್ಲಿ ಅಳತೆ ಮೀರಿದ ತೈಲ ಮತ್ತು ಮಸಾಲೆಗಳನ್ನು ಬಳಸುವುದರಿಂದ ಅವುಗಳು ವಿಪರೀತ ದೇಹದಲ್ಲಿ ವಿಪರೀತ ಪ್ರಕ್ರಿಯೆಯನ್ನು ಉಂಟು ಮಾಡಿ ಈ ಸಮಸ್ಯೆ ಉಲ್ಬಣವಾಗಲಿಕ್ಕೆ ಕಾರಣವಾಗುತ್ತಿರುತ್ತವೆ. ಎಂದರೆ ಆಹಾರದಲ್ಲಿ ಬದಲಾವಣೆ ಇರಬೇಕು. ಹಸಿವಿನ ಪ್ರಮಾಣವನ್ನು ನಾವು ನಮ್ಮ ನಮ್ಮ ಹಸಿವಿನ ಪ್ರಮಾಣವನ್ನು ನಿರ್ಧರಿಸಿಕೊಂಡು ಆಹಾರದ ಪರಿಮಾಣವನ್ನು ನಾವು ನಿರ್ಧಾರ ಮಾಡಿಕೊಂಡು ಸೇವಿಸುತ್ತಾ ಇರುವುದಾದರೆ ಈ ಸಮಸ್ಯೆ ಕಾಡುತ್ತಿರುವುದಿಲ್ಲ. ಆದರೂ ಇವುಗಳನ್ನೆಲ್ಲ ಪಾಲಿಸದೇ ಇರತಕ್ಕಂತಹ ಸ್ಥಿತಿಯಲ್ಲಿ ಈ ಸಮಸ್ಯೆ ಗಂಭೀರವಾಗಿ ಕಾಡುತ್ತಲೇ ಇರುತ್ತದೆ. ಇದಕ್ಕೆ ಆಯುರ್ವೇದ ಶಾಸ್ತ್ರಕಾರರು ಹಲವಾರು ಪ್ರಯೋಗಗಳನ್ನು ಹೇಳುತ್ತಾರೆ. ಅದರಲ್ಲಿ ತುಂಬ ಹಲವಾರು ಸಾರಿ ಪ್ರಯೋಗ ಮಾಡಿ ನೋಡಲಾಗಿ, ಪರೀಕ್ಷಿಸಲಾಗಿ ತುಂಬ ಅತ್ಯುತ್ತಮವಾದ ತೃಪ್ತಿದಾಯಕ ಫಲಿತಾಂಶವನ್ನು ಕೊಟ್ಟಂತಹ ಒಂದು ಯೋಗವನ್ನು ನಿಮ್ಮೊಂದಿಗೆ ಈಗ ಹಂಚಿಕೊಳ್ಳಲು ಬಯಸುತ್ತೇನೆ. ಈ ಯೋಗದಲ್ಲಿ ಬರುವ ದ್ರವ್ಯಗಳು ಇವು.
ಅಳಲೆಕಾಯಿ ಈ ಕಪೋತಗಿರಿಯಲ್ಲಿ ಈ ಕಾಯಿ ಬಿಡುವ ಗಿಡ ಬೆಳೆಯುತ್ತದೆ. ಅದನ್ನು ಸಸ್ಯ ಶಾಸ್ತ್ರಜ್ಞರು ಟರ್ಮಿನೇಲಿಯಾ ಚೆಬೂಲಾ ಎಂದು ಕರೆಯುತ್ತಾರೆ. ಸಂಸ್ಕೃತ ಶಾಸ್ತ್ರಕಾರರು ಅಭಯ ವಿಜಯ ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಇದನ್ನು ಅಳಲೆಕಾಯಿ ಎಂದು ಕರೆಯುತ್ತಾರೆ. ಇನ್ನು ಎರಡನೆಯ ವಸ್ತು ಈ ಎಕ್ಕದ ಬೇರು. ಈ ಎಕ್ಕದ ಬೇರಿನಲ್ಲಿ, ಈ ಎಕ್ಕದ ಗಿಡದಲ್ಲಿ ಎರಡು ಪ್ರಭೇದಗಳು ಬರುತ್ತವೆ. ಒಂದು ಕೆಂಪು ಹೂವು ಬಿಡುವ ಎಕ್ಕದ ಗಿಡ, ಇನ್ನೊಂದು ಬಿಳಿ ಹೂವು ಬಿಡುವ ಎಕ್ಕದ ಗಿಡ. ಇದನ್ನು ಸಂಸ್ಕೃತದಲ್ಲಿ ರವಿಪ್ರಿಯ, ಅರ್ಕ ಎಂದು ಕರೆಯುತ್ತಾರೆ. ಇದರಲ್ಲಿ ಈ ಔಷಧಿ ಪ್ರಯೋಗದಲ್ಲಿ ಬಿಳಿ ಎಕ್ಕದ ಬೇರಿನ ಮೇಲಿರುವ ತೊಗಟೆ ಪ್ರಯೋಜನಕ್ಕೆ ಬರುತ್ತದೆ. ಇನ್ನು ಮೂರನೆಯದು ಇದೊಂದು ಬಗೆಯ ಬೀಜಗಳಿವು. ಇಂದ್ರಜವೆ ಎಂದು ಕರೆಯಬಹುದಾದ ಈ ಬೀಜಗಳು ಸಂಸ್ಕೃತದಲ್ಲಿ ಕುಟುಜ ಎಂದು ಕರೆಯುತ್ತಾರೆ, ಇಂದ್ರಜವ ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಕೊಡಸಿಗೆ ಬೀಜ ಎಂದು ಈ ಬೀಜಗಳನ್ನು ಕರೆಯುತ್ತಾರೆ. ಬೆಟ್ಟ ಮಲ್ಲಿಗೆ, ಗಿರಿಮಲ್ಲಿಗೆ ಹೀಗೆಂದು ಈ ಗಿಡವನ್ನು ಕರೆಯುತ್ತಾರೆ. ಈ ಗಿಡದ ಸಂಪೂರ್ಣ ಭಾಗದಲ್ಲಿ ತುಂಬ ವಿಪುಲವಾಗಿ ಕ್ಯಾಲ್ಸಿಯಂ ಅಂಶ ಇರುವುದರಿಂದ ಹಲ್ಲು ನೋವು, ಈ ಎಲುಬಿನ ಸಮಸ್ಯೆಗಳು, ನರಗಳ ಸಮಸ್ಯೆಗಳು, ಈ ಅತಿಸಾರ ಇತ್ಯಾದಿ, ಸಂಗ್ರಹಣೆ ಇತ್ಯಾದಿ ರೋಗದಲ್ಲಿ ಈ ಗಿಡದ ಪ್ರಯೋಜನಕ್ಕೆ ಬರುತ್ತದೆ. ಈಗ ಈ ಮೊಣಕಾಲು ನೋವು, ಸೊಂಟ ನೋವಿನಲ್ಲಿ ಈ ಪ್ರಯೋಜನಕ್ಕೆ ಬರತಕ್ಕಂತಹ ಅಂಶಗಳೆಂದರೆ ಈ ಗಿಡದ ಈ ಬೀಜಗಳು. ಇವನ್ನು ಕೊಡಿಸಿಗೆ ಬೀಜ ಎಂದು ಕರೆಯುತ್ತಾರೆ. ಇನ್ನು ಮೂರನೆಯದು ಈ ಅಗಿಲು ಶುಂಠಿ ಅಥವಾ ಅಗಳ ಶುಂಠಿ ಎಂದು ಕರೆಯಬಹುದಾದ ಈ ವನಸ್ಪತಿಯ ಭಾಗ ಅಗಿಲು ಶುಂಠಿ ಎಂದು ಕರೆಯುತ್ತಾರೆ. ಇನ್ನು ನಾಲ್ಕನೆಯದು ವಾಯುವಿಡಂಗ. ಇದೊಂದು ಗಿಡದ ಬೀಜಗಳಾಗಿದ್ದು, ಈ ಪ್ರಯೋಗದಲ್ಲಿ ಇದರ ಬೀಜಗಳು ಉಪಯೋಗಕ್ಕೆ ಬರುತ್ತವೆ. ವಾಯುವಿಡಂಗ. ಇನ್ನು ಚಿತ್ರಮೂಲ.
ಉದರ ರೋಗಗಳಿಗೆ, ಕಾಮಾಲೆ, ಮೂಲವ್ಯಾಧಿ, ಅಗ್ನಿಮಾಂದ್ಯ, ಅಜೀರ್ಣ ಇತ್ಯಾದಿ ಸಮಸ್ಯೆಗೆ ಬಹುವಾಗಿ ವ್ಯಾಪಕವಾಗಿ ಆಯುರ್ವೇದದಲ್ಲಿ ಈ ಮೂಲಿಕೆ ಪ್ರಯೋಗಕ್ಕೆ ಬರುತ್ತಿರುತ್ತದೆ. ತುಂಬ ಪ್ರಸಿದ್ಧವಾದ ಮೂಲಿಕೆ. ಇದರಲ್ಲಿ ಇದರ ಮೂಲ ಅಂದರೆ ಬೇರು ಇದರಿಗೆ ಪ್ರಯೋಜನಕ್ಕೆ ಬರುತ್ತದೆ. ಇನ್ನು ಅತಿಬಜೆ, ಇದನ್ನು ಅತಿವಿಷ ಎಂದು ಕೂಡ ಕರೆಯುತ್ತಾರೆ ಸಂಸ್ಕೃತದಲ್ಲಿ. ಇದನ್ನು ಅತಿಬಜೆ ಎಂದು ಕರೆಯುತ್ತಾರೆ. ಹೀಗಿರುತ್ತದೆ. ಇದರ ನಂತರ ಕೋಷ್ಟವೆಂಬ ಮೂಲಿಕೆಯ ಭಾಗವು. ಆ ನಂತರ ಅಜವಾನ, ಇವು ಸಣ್ಣ ಕಾಳು. ಈ ಪ್ರತಿಯೊಬ್ಬರು ಊಟ ಸರಿಯಾಗಿ ಪಚನವಾಗಲು ಊಟದ ನಂತರ ಬಾಯಿಯಲ್ಲಿ 2, 3, 4 ಕಾಳುಗಳನ್ನು ಹಾಕಿಕೊಂಡು ಅಗಿಯುತ್ತಿರುತ್ತಾರೆ. ಜೀರ್ಣಶಕ್ತಿಗೆ ತುಂಬ ಸಹಾಯಕಾರಿ ಅಜವಾನ್. ಇವೆಲ್ಲ ಒಟ್ಟು 9 ದ್ರವ್ಯಗಳು ಈ ಆಯುರ್ವೇದ ಔಷಧಿ ಅಂಗಡಿಯಲ್ಲಿ ದೊರೆಯುತ್ತವೆ. ಕೆಲವೊಂದಿಷ್ಟು ಪ್ರಕೃತಿಯಲ್ಲಿ ನಿಮ್ಮ ಸುತ್ತಮುತ್ತ ಬೆಳೆಯುವ ಪರಿಸರದಲ್ಲಿ ಕೂಡ ಸಿಗುತ್ತವೆ. ಆದಷ್ಟು ಸಾಧ್ಯವಾದಷ್ಟು ತಾಜಾ ಮೂಲಿಕೆಗಳನ್ನು, ಹೊಸ ಹೊಸ ಮೂಲಿಕೆಗಳನ್ನು, ಕಾಲ ಕಾಲಕ್ಕೆ ಬೆಳೆಯುವ, ಆ ಕಾಲದಲ್ಲಿ ಪರಿಪಕ್ವವಾಗುವ ಮೂಲಿಕೆಗಳನ್ನು ತಂದು ಇವುಗಳನ್ನು ಸ್ವಚ್ಛ ಮಾಡಿಕೊಂಡು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ, ಆ ನಂತರ ಒರಳಿನಲ್ಲಿ ಹಾಕಿ ಕುಟ್ಟಿ ಒಂದು ಪಾತ್ರೆಯ ಬಾಯಿಗೆ ತೆಳುವಾದ ಬಟ್ಟೆಯನ್ನು ಕಟ್ಟಿ ಅದರ ಮೇಲೆ ಹಾಕಿ ಸೋಸಿಕೊಳ್ಳಬೇಕು. ಈ 9 ಬಗೆಯ ದ್ರವ್ಯಗಳನ್ನು ಸಮಭಾಗ ಅಂದರೆ ಈ ಚೂರ್ಣ ಮಾಡಿಕೊಂಡ ನಂತರ ಈ ಕುಟ್ಟಿ ಸೋಸಿಕೊಂಡು ಚೂರ್ಣ ಮಾಡಿಕೊಂಡ ಚೂರ್ಣವನ್ನು ಸಮಭಾಗದಲ್ಲಿ ಹಾಕಿಕೊಳ್ಳಬೇಕು. ಅಂದರೆ 9 ದ್ರವ್ಯಗಳನ್ನು ಒಂದೊಂದನ್ನು ಪ್ರತ್ಯೇಕವಾಗಿ ಎಷ್ಟು ಹಾಕುತ್ತೀರೋ ಎಲ್ಲವನ್ನು ಅಷ್ಟಷ್ಟೇ. ಉದಾಹರಣೆಗೆ ಒಂದು ದ್ರವ್ಯವನ್ನು 10 ಗ್ರಾಮ್ ಎಂದು ಹಿಡಿದುಕೊಂಡರೆ ಪ್ರತಿಯೊಂದನ್ನು 10-10 ಗ್ರಾಮ್ ಚೂರ್ಣವನ್ನು ತೆಗೆದುಕೊಂಡು ಒಟ್ಟು 90 ಗ್ರಾಮು ಆಗುತ್ತವೆ. ಎಲ್ಲವನ್ನೂ ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಒಂದು ಈ ಗಾಜಿನ ಬಾಟಲು ಅಥವಾ ಈ ಡಬ್ಬಿಯ ಥರ ಬರಬಹುದಂಥ ಒಂದು ಗಾಳಿ, ಹೊರಗಿನ ಧೂಳು ಇತ್ಯಾದಿ ಪ್ರವೇಶ ಮಾಡದಂತಹ ಒಂದು ಗಾಜಿನ ಬಾಟಲ್ನಲ್ಲಿ ಹಾಕಿಟ್ಟುಕೊಂಡು ಪ್ರತಿನಿತ್ಯ ಸೂರ್ಯೋದಯಕ್ಕೆ ಮೊದಲೇ 2.5 ಗ್ರಾಮ್ನಷ್ಟು, 3 ಗ್ರಾಮಿನಕ್ಕಿಂತ ಜಾಸ್ತಿ ತೆಗೆದುಕೊಳ್ಳಬಾರದು. ತೆಗೆದುಕೊಂಡು ಒಂದು 100 ml ಸಾಧಾರಣ ಬಿಸಿ ನೀರು ಕುಡಿಯುವುದರಿಂದ ಜಠರಾಗ್ನಿ ವೃದ್ಧಿಗೊಂಡು ಮಲವಿಸರ್ಜನೆ ತುಂಬ ಸರಳವಾಗಿ, ಅನ್ನ ಸರಿಯಾಗಿ ಪಚನವಾಗಿ, ಈ ಜೀರ್ಣಾಂಗದ ಯಾವುದೇ ಬಗೆಯ ಅಸಮರ್ಪಕತೆಗಳು, ಅಗ್ನಿಮಾಂದ್ಯ, ಅಜೀರ್ಣ, ಎಸಿಡಿಟಿ, ಗ್ಯಾಸ್ ಟ್ರಬಲ್ಲು ಇತ್ಯಾದಿ ಸಮಸ್ಯೆಗಳೆಲ್ಲ ಪರಿಹಾರವಾಗಿ, ವಾತ ಅನುಲೋಮಗೊಂಡು ಅಪಾನವಾಯು ಶುದ್ಧಿಯಾಗಿ ತುಂಬ ಯೋಗ್ಯ ರೀತಿಯಿಂದ ಮಲವಿಸರ್ಜನೆಯಾಗಿ, ಅದರ ಮಲಬದ್ಧತೆ ಇರುವ ಸಮಸ್ಯೆ ಯಾರಾದ್ರಿಗೂ ಇದ್ದರೆ ಆ ಮಲಬದ್ಧತೆ ಕೂಡ ನಿವಾರಣೆಯಾಗಿ, ಅದರಿಂದ ಉಂಟಾಗುವ ಮೆದುಳಿನ ಕಡೆಯುವ ಹರಿಯುವ ರಕ್ತದ ಒತ್ತಡ, ಅತಿಯಾದ ರಕ್ತದ ಒತ್ತಡ ಸೀಮೆ ಹತೋಟಿಗೆ ಬಂದು, ಈ ಕೆಲವೊಬ್ಬರು ಈ ಅತಿಯಾದ ರಕ್ತದ ಒತ್ತಡದಿಂದ BP ಸಮಸ್ಯೆಯಿಂದ ಕರಿಬಹುದಾದ ಸಮಸ್ಯೆಯಿಂದ ಬಳಲುವವರಲ್ಲಿ ಈ ಮಲಬದ್ಧತೆಯು ಪ್ರಮುಖ ಕಾರಣವಾಗಿರುತ್ತದೆ. ಇದು ನಿವಾರಣೆಯಾಗಿ ಪ್ರಶಾಂತವಾದ ನಿದ್ದೆ ಕೂಡ ಬರುತ್ತದೆ. ಆ ಊಟ ಮಾಡಿದ ನಂತರ ಹೊಟ್ಟೆ ಬಿಗಿಯುವುದು, ಭಾರವಾಗುವುದು, ಅತಿಯಾದ ತೇಗುಗಳು ಬರುತ್ತಿರುವುದು, ಇವೆಲ್ಲ ನಿವಾರಣೆಯಾಗಿ ಊಟ ಮಾಡಿದ ಅನ್ನ ಸರಿಯಾಗಿ ಪಚನವಾಗಿ ದೇಹಕ್ಕೆ ಸರಿಯಾದ ಶಕ್ತಿ ದೊರೆಯುವುದರಿಂದ ಈ ಸಮಸ್ಯೆ ಖಂಡಿತ ಪರಿಹಾರ ಆಗಿಯೇ ತೀರುತ್ತದೆ. ಇದರಲ್ಲಿ ಹೇಳಿದ ರೀತಿ ಮತ್ತು ಈ ವಾತವರ್ಧಕ ಆಹಾರಗಳು, ಈ ಸೌತೆಕಾಯಿ, ಹಾಗಲಕಾಯಿ, ಈ ಹಸಿ ಕಡಲೆ ಬೇಳೆ ಹಿಟ್ಟಿನಿಂದ ತಯಾರಿಸುವ ಬಜೆ, ಮಿರ್ಚಿ, ಈ ಬೋಂಡ ಇತ್ಯಾದಿ ಕರಿದ ಪದಾರ್ಥಗಳು, ಈ ಅಲಸಂದೆ, ವಟಾಣಿ ಇತ್ಯಾದಿ, ಈ ಮೊಸರು, ಮೀನು ಇತ್ಯಾದಿಯನ್ನು ಬಿಟ್ಟು ಉಳಿದ ಪದಾರ್ಥಗಳನ್ನು ಸೇವಿಸುತ್ತಾ ಪ್ರತಿನಿತ್ಯ ಗಂಭೀರ ಸಮಸ್ಯೆ ಇರುವವರು ಮುಂಜಾನೆ ಮತ್ತು ಸಾಯಂಕಾಲ ಎರಡು ಹೊತ್ತು ಇದನ್ನು ಸೇವಿಸುತ್ತಾ ಊಟದಲ್ಲಿ ನಿಯಮಿತತನ ಇಟ್ಟುಕೊಂಡರೆ ಖಂಡಿತವಾಗಿ ದೇಹದ ಯಾವುದೇ ಭಾಗದಲ್ಲಿ ಎಂತಹದೇ ಈ ನೋವಿರಲಿ, ಸಂಧಿಗಳು ಹಿಡಿದುಕೊಂಡಿರಲಿ ಅಥವಾ ನರಗಳಿಗೆ ದುರ್ಬಲತೆ ಉಂಟಾಗಿರಲಿ, ಖಂಡಿತವಾಗಿ ಪರಿಹಾರ ಆಗಿಯೇ ತೀರುತ್ತದೆ. ಇದು ಸುಮಾರು ಪರಂಪರೆಯಿಂದ ಅನುಭವದಿಂದ ಸಿದ್ಧವಾಗಿರುವ ಮನೆಯ ಮದ್ದಿನ ಥರ ತುಂಬ ನಂಬಿಕೆಗೆ ಯೋಗ್ಯವಾದ, ಎಂದೂ ವಿಫಲವಾಗದ ಈ ಪ್ರಯೋಗವನ್ನು ನಿಮ್ಮೊಂದಿಗೆ ಹಂಚಿಕೊಂಡು ನೀವು ಕೂಡ ಇದನ್ನು ತಯಾರಿಸಿಕೊಂಡು ಇದನ್ನು ಬಳಸುವುದಾದರೆ ವಯಸ್ಸು ಎಷ್ಟೇ, ಯಾವ ವಯಸ್ಸಿನವರೇ ಇರಲಿ, ಈ ಸಂದುಗಳ ನೋವು, ಮೊಣಕಾಲು ನೋವು ಇತ್ಯಾದಿ ಸಮಸ್ಯೆ ಇರುವವರು ಇದನ್ನು ತಯಾರಿಸಿಕೊಂಡು ಪ್ರಯೋಗಿಸುವುದಾದರೆ ಶಾಶ್ವತವಾಗಿ ಈ ಸಮಸ್ಯೆಯಿಂದ ಮುಕ್ತರಾಗಿಯೇ ತೀರುತ್ತದೆ ಎಂದು ನನ್ನ ಅನುಭವದಲ್ಲಿ ಕೂಡ ನಾನು ಸುಮಾರು 50 ವರ್ಷಗಳಿಂದ ಈ ಔಷಧಿಯನ್ನು ಪ್ರಯೋಗಿಸುತ್ತಾ ಬಂದಿದ್ದು ಎಂದೂ ವಿಫಲವಾಗಿರುವುದಿಲ್ಲ, ಸಫಲತೆಯನ್ನೇ ಕೊಟ್ಟಿರುತ್ತದೆ. ಹೀಗಾಗಿ ನಿಮ್ಮಲ್ಲಿ ಈ ವಿನಂತಿಸುವುದು ಏನೆಂದರೆ, ಈ ಪ್ರಯೋಗವನ್ನು ನೀವು ನಿಮ್ಮ ಸಮಸ್ಯೆ ಇರುವವರು ಬಳಸಿಕೊಂಡು ಇದರಿಂದ ಮುಕ್ತರಾಗಬೇಕೆಂದು ಮತ್ತು ಈ ಸಮಸ್ಯೆಗೆ ಸಹಾಯಕವಾಗಬಹುದಾದ ಒಂದು ತೈಲ ನಿರ್ಮಾಣ ಮಾಡುವ ಒಂದು ವಿಧಿ ಪದ್ಧತಿಯನ್ನು ಕೂಡ ಮುಂದಿನ ವಿಡಿಯೋ ಮಾಡುವಾಗ ಅದನ್ನು ಇದರೊಂದಿಗೆ ಬಳಸಬಹುದಾದ ತೈಲವನ್ನು ಕೂಡ ಹೇಗೆ ನಿರ್ಮಾಣ ಮಾಡುವುದು ಎಂದು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ವೀಕ್ಷಕರೇ, ಈ ವಿಷಯ ನಿಮಗೆ ಇಷ್ಟವಾಯಿತೆಂದರೆ ನಮ್ಮ ಚಾನಲ್ಲಿಗೆ ಒಂದು ಲೈಕು ಕೊಟ್ಟು ಮತ್ತು ಇದನ್ನು ನಿಮ್ಮ ಈ ಸಮಸ್ಯೆಯಿಂದ ಯಾರು ಭಾಗಿಗ ಆಗಿರುವರೋ ಅವರಿಗೆ ಇದನ್ನು ಹಂಚಿಕೊಂಡು ಶೇರ್ ಮಾಡುವುದರಿಂದ ಇದರ ಪ್ರಯೋಜನ ಅವರಿಗೂ ದೊರೆಯುತ್ತದೆ. ಮತ್ತು ಈ ನಮ್ಮ ಚಾನಲ್ಲಿಗೆ ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ನಮಗೂ ಕೂಡ ಒಂದು ಪ್ರೇರಣೆ ಸಿಕ್ಕಂತಾಗುತ್ತದೆ ಎಂದು ಹೇಳುತ್ತಾ ಧನ್ಯವಾದಗಳು.